ನಮಸ್ಕಾರ ಸ್ನೇಹಿತರೆ, H K T V Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಇದೇ ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ಒಂಬತ್ತನೇ ತಾರೀಕಿನಂದು ವಿಶೇಷವಾದಂಥ ಶಕ್ತಿಶಾಲಿ ನೂಲ ಹುಣ್ಣಿಮೆ ಬಂದಿದೆ. ಈ ಹುಣ್ಣಿಮೆಗೆ ಶ್ರಾವಣ ಹುಣ್ಣಿಮೆ ಅಂತಲೂ ಕರೀತಾರೆ. ಈ ಹುಣ್ಣಿಮೆ ದಿನದಂದು ಕೇವಲ ಐದೇ ಐದು ಮೆಣಸು ಕಾಳುಗಳಿಂದ ಈ ಚಿಕ್ಕ ಉಪಾಯವನ್ನು ಮಾಡಿದರೆ ಸಾಕು, ನೀವು ಶ್ರೀಮಂತರಾಗುವುದನ್ನು ತಪ್ಪಿಸಲು ಯಾರಿಂದನೂ ಸಾಧ್ಯವಿಲ್ಲ. ಅಷ್ಟೊಂದು ಅದ್ಭುತವಾದ ಶಕ್ತಿ ಈ ಉಪಾಯದ ತಂತ್ರಕ್ಕಿದೆ. ಬರೀ ಶ್ರೀಮಂತರಾಗುವುದಷ್ಟೇ ಅಲ್ಲ, ನಿಮ್ಮ ಕೋರ್ಟು ಕೇಸು ಎಲ್ಲ ಕೆಲಸ ಕಾರ್ಯ ಉದ್ಯೋಗದಲ್ಲಿ ಕೂಡ ತುಂಬ ಯಶಸ್ಸು ತಂದುಕೊಡಲಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅನೇಕ ಜನರು ಈ ಉಪಾಯವನ್ನು ಮಾಡಿ ತುಂಬ ಅನುಕೂಲಕರ ಮತ್ತು ಉತ್ತಮವಾದ ಲಾಭವನ್ನು ಪಡೆದಿದ್ದಾರೆ. ಈ ಉಪಾಯದ ತಂತ್ರವನ್ನು ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು ಮತ್ತು ಎಷ್ಟೆಲ್ಲ ವಿಧಾನದಿಂದ ಮಾಡಬೇಕಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಈ ವಿಡಿಯೋ ಎಲ್ಲರಿಗೂ ತುಂಬ ಮುಖ್ಯವಾಗುತ್ತೆ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ನೂಲು ಹುಣ್ಣಿಮೆ ಅಥವಾ ಶ್ರಾವಣ ಹುಣ್ಣಿಮೆಯ ದಿನದಂದು ರಕ್ಷಾಬಂಧನ ಹಬ್ಬವನ್ನು ತುಂಬ ಆಚರಣೆಯಿಂದ ಮಾಡುತ್ತಾರೆ. ಹಾಗಾಗಿ ಈ ಹುಣ್ಣಿಮೆಗೆ ತುಂಬ ಶಕ್ತಿ ಇದೆ ಅಂತ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇಳಲಾಗುವುದು. ಈ ಹುಣ್ಣಿಮೆಯ ದಿನದಂದು ಈ ಐದು ಮೆಣಸು ಕಾಳುಗಳಿಂದ ಉಪಾಯವನ್ನು ಯಾವ ರೀತಿ ಮಾಡಬೇಕಂದ್ರೆ, ಯಾವ ಟೈಮಿನಲ್ಲಿ ಮಾಡಬೇಕಂದ್ರೆ ಇದಕ್ಕೆ ಟೈಮ್ ಅಂತ ಲಿಮಿಟ್ ಇಲ್ಲ. ಬೆಳಿಗ್ಗೆ ಆರು ಗಂಟೆಯಿಂದ ಹಿಡಿದು ರಾತ್ರಿ ಹನ್ನೊಂದು ಗಂಟೆಯವರೆಗೂ ಮಾಡಬಹುದು. ಆದರೆ ರಾಹುಕಾಲದಲ್ಲಿ ಮಾತ್ರ ಮಾಡಬಾರದು. ಈ ಉಪಾಯದ ತಂತ್ರವನ್ನು ಕೇವಲ ಒಂದೇ ಸಾರಿ ಮಾಡಿದರೆ ಸಾಕು, ನಿಮ್ಮ ಎಲ್ಲ ಬಯಕೆಗಳು ಈಡೇರುತ್ತವೆ, ಬಯಸಿದ್ದೆಲ್ಲ ಸಿಗುತ್ತೆ. ಈ ಮೆಣಸು ಕಾಳುಗಳ ಉಪಾಯವನ್ನು ತಿಳಿಯುವುದಕ್ಕಿಂತ ಮೊದಲು ಬ್ರಹ್ಮಾಂಡ ನಾಯಕನಾದ ಮಹಾಶಿವನ ಆಶೀರ್ವಾದ ನಿಮ್ಮ ಹಾಗೂ ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಈ ಉಪಾಯವನ್ನು ನೀವೇನಾದರೂ ಮಾಡಿದರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಒಡೆದು ಓಡಿಸಿ ನಿಮಗೆ ಅದೃಷ್ಟವಂತ ಜೀವನವನ್ನು ತಂದುಕೊಡುತ್ತೆ. ಹಾಗೆಯೇ ನಿಮಗೆ ಯಶಸ್ಸು, ಕೀರ್ತಿ, ಲಾಭ, ಹಣ ಅಭಿವೃದ್ಧಿಯನ್ನು ಕೂಡ ತಂದುಕೊಡುತ್ತೆ. ಈ ಉಪಾಯವನ್ನು ಹೇಗೆ ಮಾಡಬೇಕಂದ್ರೆ, ಈ ಉಪಾಯದ ತಂತ್ರವನ್ನು ಒಂದು ಹುಣ್ಣಿಮೆಗೆ ಒಂದೇ ಸಾರಿ ಮಾತ್ರ ಬೇಡಿಕೆಯನ್ನು ಹಂಡ್ರೆಡ್ ಪರ್ಸೆಂಟ್ ನೆರವೇರಿಸುತ್ತೆ. ಅಂದರೆ ಐದು ಕಾಳು ಮೆಣಸುಗಳನ್ನು ಹಿಡಿದುಕೊಂಡು ನೀವು ಒಂದೇ ಸಾರಿ ಮಾತ್ರ ಬೇಡ್ಕೊಳ್ಬೇಕು, ಒಂದೇ ಸಾರಿ ಮಾತ್ರ ವರ ಸಿಗೋದು. ಅಂದರೆ ನೀವು ಕೆಲಸ ಆಗಬೇಕು, ಅಥವಾ ಕೋರ್ಟು ಕಚೇರಿಯಲ್ಲಿ ಯಶಸ್ಸು ಸಿಗಬೇಕು, ಇಲ್ಲ ಮನೆ ಕಟ್ಟಡ ಕಾರ್ಯಗಳಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲದೆ ಹಿಡಿದ ಕೆಲಸ ಪೂರ್ಣಗೊಳ್ಳಬೇಕು ಬೇಗನೆ ಅಂತ ಬೇಡ್ಕೊಳ್ಬೇಕು. ಅದು ಒಂದೇ ಸಾರಿ ಮಾತ್ರ. ನೀವು ಇವೆಲ್ಲ ಮೂರನ್ನು ಒಂದೇ ಸಾರಿ ಬೇಡ್ಕೊಂಬಾರ್ದು, ಒಂದು ಮಾತ್ರ ಒಂದನ್ನೇ. ನಿಮಗೆ ಯಶಸ್ಸು ಸಿಗಬೇಕಂದ್ರೆ ಒಂದೇ ಸರಿ, ನೀವು ಶ್ರೀಮಂತರಾಗಬೇಕಂದ್ರೆ ಒಂದೇ ಸರಿ, ನಿಮಗೆ ಹಣ ಜಾಸ್ತಿ ಆಗಬೇಕಂದ್ರೆ ಇದು ಒಂದೇ ಸರಿ ಮಾತ್ರ ಬೇಡ್ಕೊಬೇಕು. ಒಂದು ನಿಮಗೆ ಒಂದು ಮಾತ್ರ ಚಾನ್ಸ್ ಇರುತ್ತೆ. ಈ ಎಲ್ಲ ಸೇರಿ ಒಂದರಲ್ಲೇ ಬೇಡ್ಕೊಂಡ್ರೆ ಆಗಲ್ಲ. ಮೂರು, ನಾಲ್ಕು, ಐದು, ಆರು ಇಂಥ ಬೇಡಿಕೆಗಳನ್ನು ಒಂದೇ ಸರಿ ಇಡಬಾರ್ದು. ಒಂದು ಹುಣ್ಣಿಮೆಗೆ ಒಂದೇ ಸರಿ ಮಾತ್ರ ಬೇಡ್ಕೊಳ್ಬೇಕು ಒಂದು ಕೆಲಸ ಆಗಬೇಕಂದ್ರೆ. ಇನ್ನೂ ಕ್ಲಿಯರಾಗಿ ಹೇಳ್ಬೇಕಂದ್ರೆ ಆಗಸ್ಟ್ ಒಂಬತ್ತನೇ ತಾರೀಕು ನೂಲು ಹುಣ್ಣಿಮೆ ಇದೆ. ಈ ಹುಣ್ಣಿಮೆ ದಿನದಂದು ಈ ಐದು ಕಾಳು ಮೆಣಸುಗಳನ್ನು ಹಿಡ್ಕೊಂಡು ನೀವು ಶ್ರೀಮಂತರಾಗಬೇಕನ್ನೋದು ಮಾತ್ರ ಒಂದೇ ಈಡೇರಿಕೆಯನ್ನು ಈಡೇರಿಸುತ್ತೆ, ಅದೊಂದು ಮಾತ್ರ ಬೇಡ್ಕೋಬೇಕು. ಆಮೇಲೆ ನೆಕ್ಸ್ಟ್ ಇನ್ನೂ ಒಂದು ತಿಂಗಳು ಬಿಟ್ಟು ಮತ್ತೊಂದು ಹುಣ್ಣಿಮೆ ಬರುತ್ತೆ, ಅದರಲ್ಲಿ ನಿಮ್ಮ ಎಲ್ಲ ಕೆಲಸಗಳಲ್ಲಿ ಯಶಸ್ಸು ಸಿಗಬೇಕು. ಈ ಥರ ಮಾತ್ರ ಒಂದು ಹುಣ್ಣಿಮೆಗೆ ಒಂದು ಮಾತ್ರ ಈಡೇರಿಕೆಯನ್ನು ಈಡೇರಿಸುತ್ತೆ. ಹಾಗಾಗಿ ಒಂದೇ ಬೇಡಿಕೆಯನ್ನು ಇಡಬೇಕು ನೀವು. ನಿಮಗೆ ಯಾವುದು ತುಂಬ ಕಷ್ಟ ಅನಿಸುತ್ತೋ ಅದನ್ನು ಮಾತ್ರ, ಮಕ್ಕಳು ಮಾತು ಕೇಳದೇ ಇರ್ಬೋದು, ಅಥವಾ ಗಂಡ ಸರಿಯಾಗಿ ಮಾತು ಕೇಳದೇ ಇರೋದು, ಮನೆಯಲ್ಲೇ ತುಂಬ ಗಲಾಟೆ ಆಗ್ತಾ ಇರೋದು, ಅಥವಾ ಆಫೀಸಲ್ಲಿ ಕೆಲಸದಲ್ಲಿ ತುಂಬ ಅಡೆತಡೆಗಳಿಂದ ಕೆಲಸ ಹಿಂದುಳಿಯಬಹುದು. ಅದಲ್ಲದೆ ನಿಮ್ಮ ಶ್ರೀಮಂತಿಕೆಯೇ ಸ್ವಲ್ಪ ಕಷ್ಟ ಆಗಿರ್ಬೋದು. ಶ್ರೀಮಂತಿಕೆ ಬರಬೇಕಂತ ಜೀವನನ ಅಂತ ಬೇಡ್ಕೊಳ್ಳಿ. ಯಾವ್ದು ಬೇಕಾದರೂ ಬೇಡ್ಕೊಬೋದು, ಆದರೆ ಒಂದೊಂದು ಒಂದು ಹುಣ್ಣಿಮೆಗೆ ಒಂದು ಮಾತ್ರ ಬೇಡ್ಕೊಳ್ಳಿ. ಈ ಉಪಾಯವನ್ನು ಹೇಗೆ ಮಾಡಬೇಕಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿಬಿಟ್ಟು ದೇವರಿಗೆ ಕೈ ಮುಗಿದು ದೇವರ ಹತ್ರ ಪ್ರಾರ್ಥಿಸ್ಕೊಳ್ಳಿ. ನಂತರ ಈ ರೆಮಿಡಿಯನ್ನು ಮಾಡಬಹುದು. ಈ ಉಪಾಯವನ್ನು ಶುದ್ಧವಾದ ಮನಸ್ಸಿನಿಂದ ಯಾವುದೇ ರೀತಿ ಇನ್ನೊಬ್ಬರಿಗೆ ತೊಂದರೆ ಕೊಡದ ರೀತಿಯಾಗಿ ಈ ಉಪಾಯವನ್ನು ಮಾಡಬೇಕು. ಹಾಗಿದ್ರೆ ಮಾತ್ರ ಈ ಉಪಾಯದ ಫಲ ಫಲಿಸುತ್ತೆ. ಜಾಸ್ತಿಯನ್ನು ಕಾಳುಮೆಣಸನ್ನು ತೆಗೆದುಕೊಳ್ಬೇಡಿ, ಬರೀ ಐದೇ ಐದು ಕಾಳುಮೆಣಸನ್ನು ತೆಗೆದುಕೊಳ್ಳಿ. ಈ ಉಪಾಯವನ್ನು ಮನೆಯ ಹೊರಗಡೆ ಮಾಡುವಂಥದ್ದಲ್ಲ, ಮನೆಯ ಒಳಗಡೆನೇ ಮಾಡಬೇಕು. ಹಾಗಾಗಿ ಈ ಉಪಾಯವನ್ನು ಫಲಿಸುತ್ತೆ. ಈ ಐದು ಕಾಳು ಮೆಣಸುಗಳನ್ನು ನಿಮ್ಮ ಬಲಗೈಯಲ್ಲಿ ಇಟ್ಕೊಂಡು ಎಡಗೈಯನ್ನು ಮೇಲೆ ಮುಚ್ಕೊಂಡು ಎದೆ ಹತ್ರ ಇಟ್ಕೊಳ್ಳಿ. ಎದೆ ಹತ್ರ ಇಟ್ಕೊಂಡ ನಂತರ ನೀವು ಯೂನಿವರ್ಸ್ ಅಂದರೆ ಬ್ರಹ್ಮಾಂಡದ ಹತ್ರ ಮಾತಾಡಬೇಕಾಗುತ್ತೆ. ಮಾತಾಡಬೇಕಂದ್ರೆ ಕೇಳ್ಕೊಳ್ಳೋದು. ಬಲಗೈಯಲ್ಲಿ ಐದು ಕಾಳು ಮೆಣಸುಗಳನ್ನು ಹಾಕ್ಕೊಂಡ್ಬಿಟ್ಟು ಎಡಗೈ ಮುಚ್ಕೊಂಡು ಹೃದಯದ ಹತ್ರ ಇಟ್ಕೊಂಡ ನಂತರ ಯೂನಿವರ್ಸಲ್ಲಿ ನಾನು ಶ್ರೀಮಂತನಾಗಬೇಕು ಅಷ್ಟೇ, ಒಂದೇ ವಿಷಯ ಕೇಳ್ಕೊಬೇಕು ಈ ಹುಣ್ಣಿಮೆಗೆ. ನೆಕ್ಸ್ಟ್ ಬೇಕಾದರೆ ಇನ್ನೊಂದು ಹುಣ್ಣಿಮೆಗೆ ಬೇಕಾ ಏನಾದರೂ ಕೇಳ್ಕೊಬೋದು ನೀವು. ಆ ಥರ ಕೇಳಿಬಿಟ್ಟು ನನ್ನ ಆಸೆಯನ್ನು ನೆರವೇರಿಸುವಂಥ thank you universe, thank you universe, thank you universe ಅಂತಂದು ಮೂರು ಸರಿ ಹೇಳ್ಕೋಬೇಕು. ನಿಮಗೆ ಇಂಗ್ಲೀಷಲ್ಲಿ ಹೇಳೋಕೆ ಬರಲಿಲ್ಲ ಅಂದರೆ ಬ್ರಹ್ಮಾಂಡ ಅಂತ ಹೇಳ್ಬೇಕು. ಇಷ್ಟು ಹೇಳಿದ್ಮೇಲೆ ಆದರೆ ಒಂದು ಹುಣ್ಣಿಮೆಗೆ ಒಂದೇ ವಿಷಯ ಅಂತ ಹೇಳಿದ್ದೀನಿ, ಎರಡೆರಡು ಮೂರು ಮೂರು ಕೇಳಿದ್ರೆ ಯಾವುದೂ ಫಲಿಸಲ್ಲ. ಹಾಗಾಗಿ ಒಂದು ಹುಣ್ಣಿಮೆಗೆ ಒಂದೇ ವಿಶ್, ಒಂದೇ ಈಡೇರಿಕೆ ಮಾತ್ರ ಈಡೇರೋದು. ಹಾಗಾಗಿ ಯಾವಾಗ ಬೇಕಾದರೂ ಮಾಡ್ಬೋದು, ಇದೇ ಟೈಮ್ ಅಂತ ಏನಿಲ್ಲ. ರಾಹುಕಾಲ ಬಿಟ್ಟು ಬೆಳಗ್ಗೆ ಆರು ಗಂಟೆಯಿಂದ ಹಿಡಿದು ರಾತ್ರಿ ಹನ್ನೊಂದು ಗಂಟೆವರೆಗೂ ಯಾವ ಟೈಮಲ್ಲಿ ಬೇಕಾದರೂ ಮಾಡಬಹುದು. ಬ್ರಹ್ಮಾಂಡದ ಹತ್ರ ಈ ಬೇಡಿಕೆಯನ್ನು ಇಟ್ಟರಲ್ಲ, ಇದಾದಮೇಲೆ ಆ ಮೆಣಸು ಕಾಳುಗಳನ್ನು ನೀವು ಪರ್ಸಲ್ಲಾದರೂ ಇಟ್ಕೋಬೋದು, ಜೋಬಲ್ಲಾದರೂ ಇಟ್ಕೊಬೋದು, ಅಥವಾ ಪೇಪರಲ್ಲಿ ಮಡಿಸ್ಬಿಟ್ಟು ನಿಮ್ಗೆ ಯಾವುದಾದ್ರೂ ಎನಿಟಿ ಬ್ಯಾಗಲ್ಲಿ ಅಥವಾ ಎಲ್ಲಿ ಇಡಬೇಕಂತ ಇಟ್ಕೊಂಡ್ಬಿಟ್ಟು ಹೊರಗಡೆ ಹೋಗ್ಬೇಕು. ಮನೆಯಿಂದ ಹೊರಗಡೆ ಹೋಗಿ ಮೂರು ಜಾಗ ಎಲ್ಲಿ ಸೇರುತ್ತೋ, ಮೂರು ದಾರಿ ಎಲ್ಲಿರುತ್ತೋ ಅಥವಾ ಎರಡು ದಾರಿ ಎಲ್ಲಿರುತ್ತೋ ಅಲ್ಲಿ ಹೋಗ್ಬಿಟ್ಟು ನೀವು ಪೂರ್ವ ದಿಕ್ಕಿಗೆ ಮುಖ ಮಾಡಬೇಕು. ನೀವು ಜಾಸ್ತಿ ದೂರ ಹೋಗೋದು ಬೇಕಾಗಿಲ್ಲ, ನಿಮ್ಮ ಮನೆ ಹತ್ರ ಯಾವುದಾದ್ರೂ ಎರಡು ದಾರಿ ಇದ್ದರೂ ಪರವಾಗಿಲ್ಲ, ಮೂರು ದಾರಿ ಇದ್ದರೂ ಪರವಾಗಿಲ್ಲ, ಕಲ್ತಿರೋ ಹತ್ರ ಹೋಗಿ ನಿಂತ್ಕೊಂಡು ಪೂರ್ವ ದಿಕ್ಕಿಗೆ ಮುಖ ಮಾಡಿ, ಅಂದರೆ ಸೂರ್ಯ ಯಾವ ದಿಕ್ಕಿಗೆ ಹುಡ್ತಾನೋ ಆ ದಿಕ್ಕಿಗೆ ಮುಖ ಮಾಡಿ ಪೂರ್ವ ದಿಕ್ಕಿಗೆ ಒಂದು ಕಾಳನ್ನು ಎಸೆಯಬೇಕು. ನಂತರ ಎರಡನೇ ಕಾಳುಗಳನ್ನು ಪಶ್ಚಿಮ ದಿಕ್ಕಿಗೆ ಎಸೆಯಬೇಕು. ನಿಧಾನವಾಗಿ ಕೇಳಿಸ್ಕೊಳ್ಳಿ ಇದನ್ನು. ಆಮೇಲೆ ಮೂರನೇ ಕಾಳನ್ನು ಉತ್ತರ ದಿಕ್ಕಿಗೆ ಎಸೆಯಬೇಕು. ಆಮೇಲೆ ನಾಲ್ಕನೇ ಕಾಳನ್ನು ದಕ್ಷಿಣ ದಿಕ್ಕಿಗೆ ಎಸೆಯಬೇಕು. ಈ ನಾಲ್ಕು ಕಾಳು ಆಯಿತಾ, ಇನ್ನೊಂದು ಉಳಿದಿರುತ್ತೆ, ಅದನ್ನು ನೀವು ಮೇಲೆ ಎಸೆಯಬೇಕು. ಅಂದರೆ ನೀವು ಮೇಲೆ ಎಸೆಯುವಾಗ ಆ ಕಾಳನ್ನು ನೋಡಬಾರದು, ಕೆಳಗಡೆ ಮುಖ ಇರಲಿ, ಸೂರ್ಯನ ಕಡೆ ನೇರವಾಗಿ ನೋಡ್ತಾ ಇರಿ, ಜೋರಾಗಿ ಮೇಲೆ ಎಸೆಯಿರಿ. ಅದು ಯಾವ ಕಡೆ ಬೀಳುತ್ತೋ ಬೀಳಲಿ, ಆಕಾಶದ ಕಡೆಗೆ ಜೋರಾಗಿ ಎಸ್ತಿರ್ತೀರಲ್ಲ, ನಂತರ ನೀವು ಯಾರ ಹತ್ರನೂ ಮಾತಾಡದೆ ಮನೆಗೆ ಬರಬೇಕು. ಮನೆಗೆ ಬಂದ ನಂತರ ಕೈ ಕಾಲು ಮುಖವನ್ನು ತೊಳೆಯಬಹುದು, ಇಲ್ಲ ಸ್ನಾನವನ್ನು ಬೇಕಾದರೂ ಮಾಡಬಹುದು. ಇದು ಮಾಡಿಬಿಟ್ಟು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಇನ್ನೊಂದು ಸರಿ ಮತ್ತೊಮ್ಮೆ ನಿಮಗೆ ಯಾವ ಕೆಲಸ ಇರುತ್ತೋ ದೈನಂದಿನ ಕೆಲಸ, ಅದನ್ನು ಆ ಕೆಲಸದ ಕಡೆ ಗಮನ ಕೊಡಿ ಅಷ್ಟೇ. ಆಮೇಲೆ ನೀವೇನು ಈ ಉಪಾಯವನ್ನು ಮಾಡಿರ್ತೀರಲ್ಲ, ಈ ಆಗಸ್ಟ್ ಒಂಬತ್ತನೇ ತಾರೀಕು ನೂಲು ಹುಣ್ಣಿಮೆ ಇದೆ. ಈ ಹುಣ್ಣಿಮೆ ಈ ಉಪಾಯವನ್ನು ಮಾಡಿದರೆ ನೆಕ್ಸ್ಟ್ ಹುಣ್ಣಿಮೆ ಬರುವಷ್ಟರಲ್ಲಿ ನಿಮ್ಮ ಕೆಲಸ ಈಡೇರುತ್ತೆ. ನಾನು ಹೇಳೋದಲ್ಲ, ಈ ಚಮತ್ಕಾರಿಯಾದ ಅದ್ಭುತವಾದ ಈ ತಂತ್ರದ ಉಪಾಯವನ್ನು ನೀವೇ ಅನುಭವಿಸ್ತೀರಾ, ಇದರ ಅನುಭವವನ್ನು ನೀವೇ ಪಡೆಯುತ್ತೀರಾ. ಆಮೇಲೆ ನೀವೇ ಹೇಳ್ತೀರಾ, ಓ ಒಳ್ಳೆಯ ಉಪಾಯ ಅಂತ. ನಾವೇನು ಹೇಳೋದು ಬೇಡ, ಆಮೇಲೆ ನಿಮಗೆ ಗೊತ್ತಾಗ್ತಿದ್ರಲ್ಲ, ಅನುಭವ ಆಗುತ್ತಲ್ಲ ಆಗ. ಆದರೆ ಇನ್ನೊಂದು ಸರಿ ಹೇಳ್ತೀನಿ, ಒಂದು ಹುಣ್ಣಿಮೆಗೆ ಒಂದೇ ಬೇಡಿಕೆಯನ್ನು ಇಡಬೇಕು. ಎರಡು ಮೂರು ಇಟ್ಟರೆ ಯಾವುದು ಫಲಿಸಲ್ಲ ಅಂತ ಮೊದಲು ಹೇಳಿದ್ದೀನಿ, ಈಗ ಕೂಡ ಹೇಳ್ತೀನಿ. ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಬೋದು. ಬೆಳಗ್ಗೆ ಆರು ಗಂಟೆಯಿಂದ ಸಾಯ ರಾತ್ರಿ ಹನ್ನೊಂದು ಗಂಟೆವರೆಗೂ. ಆದರೆ ರಾಹುಕಾಲ ಮಾತ್ರ ಬಿಟ್ಟು. ಈ ಅದ್ಭುತವಾದ ಶಕ್ತಿಯುತವಾದ ಈ ಉಪಾಯವನ್ನು ಮಾಡಿ ನೀವು ಉಪಯೋಗವನ್ನು ಪಡೆದುಕೊಳ್ಳಿ. ಈ ಶಕ್ತಿಯುತ ಉಪಾಯವನ್ನು ಮಾಡಿ ಅನೇಕ ಜನರು ತಮ್ಮ ಜೀವನವನ್ನು ಉತ್ತಮ ರೀತಿಯಲ್ಲಿ ಏಳಿಗೆಯನ್ನು ಕಂಡಿದ್ದಾರೆ. ಇಷ್ಟೇ ಸ್ನೇಹಿತರೆ, ಇದಕ್ಕೇನು ಜಾಸ್ತಿ ದುಡ್ಡು ಖರ್ಚು ಮಾಡಬೇಕಾಗಿಲ್ಲ, ಹಣ ವ್ಯಯ ಮಾಡಬೇಕಾಗಿಲ್ಲ, ಟೈಮ್ ವೇಸ್ಟ್ ಮಾಡಬೇಕಾಗಿಲ್ಲ. ಕೇವಲ ಒಂದೇ ಸೆಕೆಂಡು ಅಥವಾ ಎರಡೇ ಸೆಕೆಂಡು, ಐದು ನಿಮಿಷ ಹತ್ತು ನಿಮಿಷದಲ್ಲಿ ಆಗುವಂಥ ಕೆಲಸ ಇದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ನಿಮ್ಮಿಂದ ಅವರಿಗೂ ಉಪಯೋಗ ಆಗಬಹುದು. ಧನ್ಯವಾದ.